ಕಾದಂಬರಿ ನನಗೂ ನಿನಗೂ ಕಣ್ಣಲ್ಲೇ ಪರಿಚಯ ಭಾಗ 2. ಆನಂದ ಈಗ ಆತ ತನ್ನ ಕೆಲಸ, ಗಂಭೀರವಾದ ಬದುಕು ಮತ್ತು ಅಳೆಯದಾಗದ ಪ್ರೀತಿಯ ನಡುವೆ ಸಾಗುತ್ತಿದ್ದ. ವಿದ್ಯಾ ತನ್ನ ಸಂಗೀತವನ್ನು ನೆನಪುಗಳಿಂದಲೇ ಪೋಷಿಸುತ್ತಿದ್ದಳು. ಅವಳು ಮತ್ತೆ ಬಂದು ಕೈಹಿಡಿದರೂ ಅದು ಪ್ರೀತಿಯ ಒಪ್ಪಿಗೆ ಎಂದರ್ಥವಾಯಿತು. ಒಂದು ಸಂಜೆ ಮಳೆ ಬಂತು. ರಸ್ತೆಯ ಬದಿಯ ಮರದ ಕೆಳಗೆ ನಿಂತಿದ್ದರು. ಆನಂದ ಕೇಳಿದ, ನೀನು ಬಂದೆ, ನಾನು ಕೈ ಹಿಡಿದಿದ್ದೆ. ಆದರೆ ಇವತ್ತು ನಮ್ಮ ಸಂಬಂಧಕ್ಕೆ ಹೆಸರೇನು? ವಿದ್ಯಾ, ಹೆಸರಿಲ್ಲದ ಪ್ರೀತಿ ಸಾಗುತ್ತಾ ಆನಂದ? ಸಾಗುತ್ತೆ. ಆದರೆ ಈ ಜಗತ್ತಿಗೆ ನಮಗೆ ಹೆಸರಿರದೆ ಇನ್ನೂ ಭರವಸೆ ಬೇಕು. ಅವಳು ಮೌನವಾಯಿತು. ವಿದ್ಯಾಳ ತಂದೆ ಈಗ ರಕ್ತದ ಒತ್ತಡ, ಹೃದಯದ ವ್ಯಾಧಿಯಿಂದ ಪೀಡಿತರಾಗಿದ್ದರು. ವಿದ್ಯಾ ಎಡೆಬಿಡದಂತೆ ಹೊತ್ತುಕೊಂಡ ಜವಾಬ್ದಾರಿ. ತಾಯಿಯ ಆರೋಗ್ಯ, ಕುಟುಂಬದ ಆರ್ಥಿಕತೆ, ಸಂಗೀತ ಶಾಲೆಯ ನಿರ್ವಹಣೆ. ಆನಂದ ಮದುವೆಯ ಮಾತು ತಂದ. ವಿದ್ಯಾ ನಿಂತಳು. ನೀನು ನನ್ನೊಂದಿಗೆ ಬದುಕಲು ಸಿದ್ಧ. ಆದರೆ ನಾನು ನನ್ನ ಜನರಿಗೆ ಹೊರೆ ಆಗೋಕೆ ಸಿದ್ಧವಿಲ್ಲ. ಅವನಿಗೆ ಯಾಕೋ ಈ ಮಾತು ಎದೆಗೆ ಚುಚ್ಚಿದರೂ ಅವನು ಗದ್ದುಗೆಯಂತೆ ನಿಂತ. ಆನಂದ, ನಾನು ನಿನ್ನ ಪ್ರೀತಿಗೆ ಬಂದವನು. ಆದರೆ ನಿನ್ನ ಹೊಣೆಗಾರಿಕೆಗೂ ಸಹಚರನಾಗಲು ಬಂದವನು. ಎಲ್ಲವೂ ಹಂಚಿಕೊಳ್ಳೋಣ ವಿದ್ಯಾ ಅಂತ ಹೇಳಿದ. ಅವನು ಮದುವೆಗೆ ತಯಾರಿ ನಡೆಸುತ್ತಿದ್ದ. ಆದರೆ ಊರಿನ ಕುಟುಂಬದಲ್ಲಿ ಗೊಂದಲ. ವಿದ್ಯಾಳ ತಾಯಿ, ಅವನು ನಮ್ಮ ಜಾತಿಯವನಲ್ಲ. ಆನಂದನ ತಂದೆ, ಸಂಗೀತವೇ ಜೀವನ ಅಂದವಳು ಹೇಗೆ ಬಾಳಬಲ್ಲಳು ನಮ್ಮ ಮನೆಯಲ್ಲಿ? ಆಕ್ಷೇಪಣೆಗಳ ನಡುವೆ ಆನಂದ, ವಿದ್ಯಾ ನಿಂತಿದ್ದರು. ಶಾಂತವಾಗಿ, ನೋಟದಲ್ಲೇ ನಂಬಿಕೆ. ವಿದ್ಯಾ ಮತ್ತು ಆನಂದ, ನಾವು ಎಲ್ಲದಕ್ಕೂ ತಕ್ಕಮಟ್ಟಿಗೆ ಪರಿಹಾರ ಕೊಡೋಣ. ಆದರೆ ಒಂದು ಷರತ್ತು ಇಡ್ತೀನಿ. ಆನಂದ, ಏನು ವಿದ್ಯಾ? ನನ್ನ ಮದುವೆ ದಿನವೇ ನಾನು ಹಾಡುವ ಕನಸಿನ ಕಾರ್ಯಕ್ರಮ ಇರಬೇಕು. ಅದು ನನ್ನ ತಂದೆ ಕಂಡ ಕನಸು. ಬೃಹತ್ ವೇದಿಕೆ. ವಿದ್ಯಾ ತನ್ನ ಮದುವೆ ದಿನವನ್ನೇ ಒಂದು ಸಂಗೀತದ ಕಾರ್ಯಕ್ರಮವನ್ನಾಗಿ ಪರಿವರ್ತಿಸಿದಳು. ಅವಳ ಗಾನದಲ್ಲಿ, ಸ್ವಪ್ನದಲ್ಲಿ ಕಂಡ ಜೀವ ನಿಜವಾಗುವ ಕ್ಷಣವಿದು. ನೋವು, ಹರ್ಷದ ನಡುವೆ ನಿನ್ನ ಹಾಡು. ವಿದ್ಯಾ ಹಾಡಿದ ಮೇಲೆ ಮದುವೆಯ ಕಾಗದಕ್ಕೆ ಸಹಿ ಹಾಕಿ ಆನಂದನ ಮದುವೆ ಆದಳು. ಆನಂದ, ವಿದ್ಯಾ ಹಳ್ಳಿ ಹತ್ತಿರದ ಶಾಂತ ಪ್ರದೇಶದಲ್ಲಿ ಮನೆ ಕಟ್ಟಿದರು. ಅಲ್ಲಿ ವಿದ್ಯಾ ಸಂಗೀತ ಶಾಲೆ ಆರಂಭಿಸಿದಳು. ಆನಂದ ತನ್ನ ಕಂಪನಿಯಿಂದ ಕೆಲಸ ನಿರ್ವಹಿಸುತ್ತಾ ಶಾಲೆಗೆ ಟೆಕ್ನಿಕಲ್ ಸಹಾಯ ಮಾಡುತ್ತಿದ್ದ. ಹಾಗೆ ಒಂದು ದಿನ ಆನಂದನಿಗೆ ಸಿಹಿ ಸುದ್ದಿ ಕೊಟ್ಟಳು.
ವಿದ್ಯಾ ಅವಳು 3 ತಿಂಗಳ ಗರ್ಭಿಣಿ. ಹಾಗೆ ಕೆಲವು ತಿಂಗಳ ನಂತರ ಅವಳಿಗೆ ಮಕ್ಕಳಾದವು. ಪ್ರತಿಯೊಂದು ಸಂಜೆ ಅವರು ಮನೆಯ ಅಂಗಳದಲ್ಲಿ ಚಹಾ ಕುಡಿಯುತ್ತಿದ್ದರು. ಮಾತಿಲ್ಲದ ಈ ಪ್ರೀತಿ ಈಗ ಸಂಗಾತಿಯ ಹಾಸ್ಯ ಸಾಮರಸ್ಯದಿಂದ ಮುಗ್ಧವಾಗಿತ್ತು. ಒಂದು ದಿನ ವಿದ್ಯಾ ಹಾಡುತ್ತಿರುವಾಗ ಆಕೆಯ ಶ್ವಾಸ ತಡೆದುಹೋಯಿತು. ಆಕೆ ಕುಸಿದುಬಿಟ್ಟಳು. ಆಸ್ಪತ್ರೆಗೆ ಪರೀಕ್ಷೆಗೆ ಹೋದರು. ಡಾಕ್ಟರ್ ಅವಳಿಗೆ ಶ್ವಾಸಕೋಶದ ತೊಂದರೆ ತುಂಬಾ ಕಠಿಣ ಮಟ್ಟ ತಲುಪಿದೆ. ಹಾಡುವುದು ಇದೀಗ ಅವಳ ಆರೋಗ್ಯಕ್ಕೆ ಅಪಾಯಕಾರಿಯಾಗಿದೆ. ಆನಂದನಿಗೆ ಕಾಲು ಜಾರಿದಂತೆ ಆಯಿತು. ಪ್ರೀತಿಯ ಅಡಿಪಾಯವೇ ಹಾಡು. ಆನಂದ ವಿದ್ಯಾಳ ಕೈ ಹಿಡಿದ. ಅವಳಿಗೆ ನೋವು, ಶ್ವಾಸದ ಸಮಸ್ಯೆ ಇದ್ದರೂ ಆಕೆಯ ನಗುವಿನಲ್ಲಿ ಪ್ರೀತಿಯ ಭರವಸೆ. ವಿದ್ಯಾ ನಾನು ಹಾಡಿದ ನೆನಪು ಸಾಕು. ಆನಂದ ಬರೆಸಿಕೊಳ್ಳುವ ಜೀವನಕ್ಕಿಂತ ಹಾಡಿದ ಕ್ಷಣವೇ ಪ್ರೀತಿ. ಆನಂದ ಅವಳು ಹಾಡಿದ ಹಾಡು ನಾನು ಮತ್ತೆ ಹಾಡಿಸ್ತೀನಿ. ನಮ್ಮ ಮಕ್ಕಳು ಹಾಡ್ತಾರಲ್ಲ. ವಿದ್ಯಾ ಕಣ್ಣೀರಿನಿಂದ ಮುದ್ದಾದ ನಗು ಮಾಡಿದಳು. ಅವನ ಮಡಿಲಿನಲ್ಲಿ ತಲೆ ಇಟ್ಟು ನಿದ್ರೆ ಮಾಡಿದಳು. ವಿದ್ಯಾಳ ಚಿಕಿತ್ಸೆಯ ನಂತರ ಅವಳು ಮನೆಯೊಳಗೆ ವಿಶ್ರಾಂತಿಯಲ್ಲಿ. ಆದರೆ ಈಗ ಹಾಡು ಹಚ್ಚಲಾರದು. ಹೃದಯದಲ್ಲಿ ಇಂದಿಗೂ ಅನೇಕ ರಾಗಗಳು ಹರಿಯುತ್ತಿವೆ. ಆದರೆ ಬಾಯಲ್ಲಿ ಮೌನ. ಆನಂದ ಎಷ್ಟು ಮಾತಾಡಿದರೂ ವಿದ್ಯಾ ಮುದ್ದಾಗಿ ನಗುತ್ತಿದ್ದಳು. ಅವನ ಪ್ರತಿ ದಿನದ ಕೆಲಸದ ನಂತರ ಅವಳ ಬಳಿಯ ಮಾತು ನೀನು ನನಗಾಗಿ ಬದುಕುತ್ತಿದ್ದೀಯ ಆನಂದ. ಆದರೆ ನೀನು ನಿನ್ನ ಕನಸು ಮರೆಯಬೇಡ. ಅವರ ಮನೆಗೆ ಹೊಸ ಬೆಳಕು ಬಂದಿದೆ. ಅರಣ್ಯ ಎಂಬ ಹೆಸರಿನ ಪುಟ್ಟ ಮಗು. ಅವನ ಮುಗುಳುನಗೆಗೆ ವಿದ್ಯಾ ತನ್ನ ಮೌನವನ್ನೇ ಮರೆತುಬಿಟ್ಟಳು. ಅವಳ ಗಾತ್ರದ ಹಾಡುಗಳು ಈಗ ಹರಿಯುತ್ತಿದ್ದವು. ಆನಂದ ತನ್ನ ಮಗನಿಗೆ ಪ್ರತಿದಿನ ರಾತ್ರಿ ಹಾಡುತ್ತಿದ್ದ. ನಿನ್ನ ಅಮ್ಮನ ಹಾಡು ಕೇಳಬೇಕು ಆದರೆ ಈ ಹೃದಯವನ್ನೇ ಕೇಳು ಮಗ. ವಿದ್ಯಾಳ ಕಣ್ಣುಗಳಲ್ಲಿ ಕಣ್ಣೀರು. ಆದರೆ ಈ ಕಣ್ಣೀರು ಬೇಸರವಲ್ಲ, ನೆನಪಿನ ಸುವಾಸನೆಂದು. ವಿದ್ಯಾ ಮತ್ತೆ ತನ್ನ ಸಂಗೀತ ಶಾಲೆಯೊಳಗೆ ಕಾಲಿಟ್ಟಳು. ಈ ಬಾರಿ ಶಿಕ್ಷಕಿಯಾಗಿ, ಹಾಡುಗಾರ್ತಿಯಾಗಿ ಅಲ್ಲ. ಅವಳು ಮಕ್ಕಳಿಗೆ ತಾಳ ಕಲಿಸುತ್ತಿದ್ದಳು. ಸಂಗೀತದ ಕಥೆ ಹೇಳುತ್ತಾ ಮುದ್ದಿಸುತ್ತಿದ್ದಳು. ಮಕ್ಕಳು ಕೇಳಿದರು, ಮಿಸ್, ನೀವು ಹಾಡಿಲ್ಲವೇ? ಈಗ ವಿದ್ಯಾ ನಗುತ್ತಾಳೆ, ನಾನು ಹಾಡಿದ ಹಾಡು ನಿಮ್ಮಲ್ಲಿದೆ. ನೀವು ಹಾಡಿದರೆ ನನ್ನ ಪ್ರೀತಿ ಹರಡುತ್ತದೆ. ಆನಂದ ಈಗ ಒಂದು ಪುಸ್ತಕ ಬರೆದಿದ್ದ. ಕಣ್ಣಲ್ಲೇ ಪರಿಚಯ ಹಾಡಿನಲ್ಲಿದ್ದ ಹಾಡಿನ ಕಥೆ. ಅವನು ತನ್ನ ಹಾಗೂ ವಿದ್ಯಾಳ ಜೀವನವನ್ನು ಸಂಗ್ರಹಿಸಿದ. ಅವನು ಓದುತ್ತಿದ್ದಾಗ ಹಲವು ಮಂದಿ ಅತ್ತರು. ಪುಸ್ತಕ ಬಹುಮಾನ ಗೆದ್ದಿತು. ಆದರೆ ಅವನು ಹೇಳಿದ, ಈ ಕಥೆ ಬರಹವಲ್ಲ, ಅದು ನನ್ನ ಮೌನದ ಗಾನ. ಅರಣ್ಯ ಈಗ 6 ವರ್ಷದವನು. ಅವನು ಪಿಯಾನೋ ಬಾರಿಸುತ್ತಾನೆ. ಅವನ ಸಂಗೀತದಲ್ಲಿ ತಾಯಿಯ ಸ್ಪಂದನೆ, ತಂದೆಯ ಮೌನದ ಪ್ರೇಮ. ಒಂದು ದಿನ ಅವನು ಶಾಲೆಯ ಕಾರ್ಯಕ್ರಮದಲ್ಲಿ ಹಾಡಿದ. ಅಮ್ಮ ಹಾಡು ನಿಲ್ಲಿಸಿದರೂ ತನ್ನ ನೋಟದಲ್ಲಿ ನಗುಬಿಟ್ಟಳು. ವಿದ್ಯಾ ನಿಶ್ಶಬ್ದವಾಗಿ ಹಾಸಿಗೆ ಮೇಲೆ ಕುಳಿತು ಕಣ್ಣೀರು ಹಾಕಿದ್ಲು. ಆನಂದ ಪಕ್ಕದಲ್ಲೇ ಇದ್ದ. ವಿದ್ಯಾಳ ಆರೋಗ್ಯ ದಿನದಿಂದ ದಿನಕ್ಕೆ ಕೊಂಚ ಕುಗ್ಗುತ್ತಿತ್ತು. ಆನಂದ ಎಲ್ಲದಕ್ಕೂ ಸಿದ್ಧ. ಆದರೆ ಅವಳಿಗಿಂತಲೂ ಹಿಂಜರಿಕೆಯೇ ಇಲ್ಲ. ಅವಳು ದಿನವೂ ಒಂದು ಸಾಲು ಹೇಳುತ್ತಿದ್ದಳು. ನಾನು ಹಾಡಿದ ಹಾಡು ನಿಂತರೂ ನೀನು ಹಾಡಿದ ಪ್ರೀತಿ ಶಾಶ್ವತ. ಅದು ರಾತ್ರಿ ಪಿಯಾನೋ ಧ್ವನಿ. ವಿದ್ಯಾ ತನ್ನ ಮುದ್ದಿನ ಮಗನ ಕೈಹಿಡಿದು ಪ್ರಾಣ ಬಿಟ್ಟಳು. ಆನಂದನ ಮುಡುಪಿನ ನೆನಪಿನಲ್ಲಿ ಬಾಯಲ್ಲಿ ಒಂದೇ ಸಾಲು, ಪ್ರೀತಿಯ ಅಂತ್ಯವಿಲ್ಲ. ಆನಂದ ಹಾಡು ನಿಂತರೂ ಪ್ರೀತಿ ಮುಂದುವರಿಯಿತು. ವಿದ್ಯಾಳ ಹೃದಯದ ಶಬ್ದವಲ್ಲ, ಅದು ನೆನಪಿನ ಬಗೆಯಲ್ಲಿ ಎಳೆದಿರುವ ರೇಖೆ. ಆಕೆ ಇಲ್ಲದ ದಿನಗಳು ಮನೆಯೊಳಗೆ ಅವಳ ಕುಳಿತುಕೊಂಡ ನಗು, ಅನುಕೂಲಕರ ಶಬ್ದಗಳ ರೂಪದಲ್ಲೇ ಜೀವಿಸುತ್ತಿದ್ದವು. ಆನಂದ ದಿನವೂ ಅವಳ ಶಾಲೆಯ ಕೋಣೆ ತೊಳೆಯುತ್ತಿದ್ದ. ಈ ನೆಲದಲ್ಲಿ ಅವಳ ಧ್ವನಿಯ ಪ್ರತಿಧ್ವನಿ ಇದೆ. ಅವಳ ಮಗಳು ಈಗ ಪುಟ್ಟ ನವ್ಯ ಅಣ್ಣ ಅರಣ್ಯನಿಗೆ ಜೊತೆಗಿದ್ದು ತಾಯಿಯ ಕಥೆ ಕೇಳುತ್ತಿದ್ದಳು. ವಿದ್ಯಾ ಬರೆದ ಹಾಡುಗಳೆಲ್ಲವೂ ಮನೆಗೆ ಮತ್ತೆ ಪಾಠಗಳು ಆದವು. ಒಂದು ದಿನ ಆನಂದ ಪುಸ್ತಕದ ಪುಟವೊಂದರಲ್ಲಿ ವಿದ್ಯಾ ಬರೆದ ಒರೆಹೋಗಿರುವ ಒಂದು ಕಾಗದ ನೋಡಿದನು. ನನ್ನ ಮಗನಿಗೆ ನಾನು ಹಾಡಲಿಲ್ಲ, ಆದರೆ ಅವನೊಳಗೆ ನಾನು ಹಾಡಿದಾಗ ನನ್ನ ಜೀವ ಜಾಗೃತವಾಗುತ್ತದೆ. ಆನಂದ ಪಠಿಸುತ್ತಿದ್ದನು. ಈ ಸಾಲನ್ನು ನಾನಾ ಸಮಯಗಳಲ್ಲಿ ಮಕ್ಕಳಿಗೆದುರು ಕಥೆಯಾಗಿ ಹೇಳುತ್ತಿದ್ದನು. ನಿಮ್ಮ ತಾಯಿ ಹಾಡಿದ ಹಾಡು ಜಗತ್ತಿನೊಳಗೆ ಯಾವ ರಾಗಕ್ಕೂ ಮೀರಿ ನಿಂತುಹೋಗಿದೆ. ಅರಣ್ಯನ ಶಾಲೆಯ ವಾರ್ಷಿಕೋತ್ಸವ ಈಗ ಹಳ್ಳಿಯ ಮಕ್ಕಳಿಗೆ ಸ್ವಪ್ನಪೂರಕ ವೇದಿಕೆ. ಆನಂದ ಎಲ್ಲ ಮಕ್ಕಳ ತಾಯಿ ತಂದೆಗಳಿಗೆ ಆಹ್ವಾನ ಕಳುಹಿಸುತ್ತಾನೆ. ಇವತ್ತು ನಾವು ನಮ್ಮ ಹಾಡುಗಾರ್ತಿಯನ್ನು ನೆನಪಿಸಿಕೊಳ್ಳೋಣ. ಅವನ ಮಾತು. ವಿದ್ಯಾಳ ಗಾನ ಒಮ್ಮೆ ನಿಂತರೂ ಅವಳ ಕಲ್ಪನೆಗಳಲ್ಲಿ ಎಲ್ಲ ಮಕ್ಕಳ ಧ್ವನಿ ಜೀವಂತ. ನವ್ಯ ಒಂದೇ ಒಂದು ಮಾತು ಕೇಳಿದಳು, ಪಪ್ಪಾ, ನಾನು ಮಮ್ಮಿ ಹಾಡಿದ ಹಾಡು ಒಂದು ಚಿತ್ರದಲ್ಲಿ ಬಿಡಿಸೋಣವಾ? ಆನಂದ ಕಣ್ಣು ಮಡಚಿದ. ನನ್ನ ಮಗಳು ಅವಳ ತಾಯಿಯ ಹಾಡನ್ನು ಚಿತ್ರದಲ್ಲಿ ಬಿಡಿಸುತ್ತಿದ್ದಾಳೆ. ಹಾಡು ಶಬ್ದದಿಂದಲೇ ಅಲ್ಲ, ಕಲ್ಪನೆಯಲ್ಲೂ ಮರುಹುಟ್ಟು. ಒಂದು ಮಳೆಗಾಲದ ಸಂಜೆ ಆನಂದ ಕಿಟಕಿಯಿಂದ ನೋಟ ಹಾಕುತ್ತಿದ್ದ. ಹಸಿರು ಮರದ ಎಲೆಗಳು ಉದುರುತ್ತಿತ್ತು. ಆ ವೇಳೆಯಲ್ಲಿ ಅರಣ್ಯ ಬಂದು ಒಂದು ರಾಗವನ್ನು ಪಿಯಾನೋದಲ್ಲಿ ನುಡಿಸಿದ.
ಅದು ವಿದ್ಯಾಳ ಹಾಡಿದ ಹಳೆಯ ರಾಗ. ಆನಂದ ಎದ್ದ. ಮಡಿಲಿನಲ್ಲಿ ಮಲಗಿದ್ದ ನವ್ಯಾಳ ಹೆಗಲ ಮೇಲೆ ಕೈ ಇಟ್ಟು ಕೇಳಿದ, "ಈ ರಾಗ ಹೇಗೆ ಕೇಳಿದೆ ನೀನು?" ಅವನ ಉತ್ತರ ಮೌನದಲ್ಲಿ ವಿದ್ಯಾಳ ಮರುಜೀವಿತ. ಕೇವಲ ನೆನಪಲ್ಲ, ಅದು ಪಾಠ. ಪ್ರತಿ ವರ್ಷದ ವಿದ್ಯಾಳ ಸ್ಮರಣೆ ದಿನ ಸಂಗೀತ ದಿನ ವಾಗಿ ಆಚರಣೆ ಅವರು. ಈ ಸಂದರ್ಭದಲ್ಲಿ ಮಕ್ಕಳು, ಪೋಷಕರು, ಶಿಕ್ಷಕರು ಸೇರಿ ಗಾನ ಕಾರ್ಯಕ್ರಮ ಮಾಡುತ್ತಿದ್ದರು. ಆನಂದ ಕೇಳುತ್ತಿದ್ದನು. ಅವಳು ಇಲ್ಲ. ಆದರೆ ಅವಳ ಪ್ರೀತಿ ಹಾಡಿನಂತೆ ಹರಿಯುತ್ತದೆ. ಅಂದು ರಾತ್ರಿ ಅರಣ್ಯ ಮತ್ತು ನವ್ಯ ಒಂದು ಹಾಡು ಹಾಡಿದರು. ಅದು ವಿದ್ಯಾ ಬರೆದ ಹಾಡು. ಆದರೆ ಹಾಡಲಾಗದ ಒಂದು ಹಾಡು. ಅವರ ಧ್ವನಿ ಮೂಲಕ ಆ ಹಾಡು ಸ್ಫೂರ್ತಿಯಾಗಿತ್ತು. ಆನಂದ ತನ್ನ ಹೃದಯದಲ್ಲಿ ಕೇಳಿದನು, ಈಗ ಅವಳ ಧ್ವನಿ ನನ್ನ ಮಕ್ಕಳ ಹಾಡಿನಲ್ಲಿ ಜೀವಂತವಾಗಿದೆ. ಅವನು ತಲೆಯ ಮೇಲೆ ನಿಂತಿರುವ ಮಳೆಯ ಹನಿಯನ್ನು ತಟ್ಟಿಕೊಂಡು ನೋಡಿದನು. ಆ ಮಳೆ ಕಣ್ಣೀರೋ, ನೆನಪಿನ ಸ್ಪರ್ಶವೋ, ಪ್ರೀತಿಯ ಹೊಸ ಜನನವೋ?